ದಿಲ್ಲಿ ಗ್ಯಾಸ್ ಚೇಂಬರ್ ಆಗಿದೆ, ಅಂದರೆ ಮಾಲಿನ್ಯ ಆಗೋಗಿದೆ, ಅಂದರೆ ಹೊಗೆ ಇದೆಲ್ಲ ಜಾಸ್ತಿ ಆಗಿದೆ. ಮೊನ್ನೆ ದೀಪಾವಳಿ ಪಟಾಕಿ ಕೂಡ ಅದಕ್ಕೆ ಕಾರಣ ಅಂತಿದ್ದಾರೆ. ಅದರ ಜೊತೆ ವಾಹನಗಳ ಹೊಗೆ, ಕಟ್ಟಡಗಳ ಕಾರ್ಖಾನೆಗಳ ಹೊಗೆ ಇದೆಲ್ಲ ಸೇರಿ ಗ್ಯಾಸ್ ಚೇಂಬರ್ ಥರ ಆಗಿ ಹೋಗಿದೆ. ಆರೋಗ್ಯದ ಮೇಲೆ ಸಿಕ್ಕಾಪಟ್ಟೆ ಕೆಟ್ಟ ಪರಿಣಾಮ ಬೀರಿದೆ ಅಂತ ಹೇಳಲಾಗುತ್ತಾ ಇದೆ. ಹಾಗಾಗಿ ಶಾಲಾ ಮಕ್ಕಳಿಗೆ ರಜೆ ಕೊಡಲಾಗ್ತಾ ಇದೆ, ಕೊಟ್ಟಿದ್ದಾರೆ ಕೂಡ. ಅದರ ಜೊತೆ ವಾಹನಗಳು ಸಮಸಂಖ್ಯೆ ಬೆಸ ಸಂಖ್ಯೆ ಈ ಮಾದರಿಯಲ್ಲಿ ಓಡಾಟ ನಡೆಸಿದ್ದಾರೆ. ಜೊತೆಗೆ ಅಂತಾರಾಜ್ಯಕ್ಕೆ ಅಂದರೆ ದೆಹಲಿಯಿಂದ ಬೇರೆ ರಾಜ್ಯಕ್ಕೆ ಹೋಗುವ ವೆಹಿಕಲ್ಗಳು ಆಮೇಲೆ ಬರೋ ವೆಹಿಕಲ್ಗಳನ್ನೆಲ್ಲ ನಿಲ್ಲಿಸಿದ್ದಾರೆ. ಹೋಗುವ ಹಾಗಿಲ್ಲ, ಬರುವ ಹಾಗಿಲ್ಲ, ಅಗತ್ಯಕ್ಕೆ ಮಾತ್ರ ಅಲ್ಲಿ ಉಪಯೋಗ ಮಾಡುವ ಹಾಗೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. CNG ವಾಹನಗಳು ಇದನ್ನೆಲ್ಲ ಯೂಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಕಟ್ಟಡಗಳನ್ನೆಲ್ಲ ಒಡೆಯುವುದು ಎಲ್ಲ ನಿಲ್ಸಕ್ಕೆ ಹೇಳಿದ್ದಾರೆ. ತುಂಬ ಕ್ರಮಗಳನ್ನೆಲ್ಲ ಮಾಡಿದ್ದೆ. ಮೊನ್ನೆ ಕೋರ್ಟ್ ಕೂಡ ಕೆಲವು ಮುನ್ನೆಚ್ಚರಿಕೆಯನ್ನು ಹೇಳಿದೆ. ಹಾಗಾಗಿ ಇದು ದೆಹಲಿ ಕತೆ ಮಾತ್ರ ಅಲ್ಲ, ಬೇರೆ ಬೇರೆ ನಗರಗಳ ಕತೆ ಈ ಥರ ಆಗ್ತಾ ಇದೆ. ಅಲ್ಲಿ ಪ್ರಮುಖ ಬೀದಿಗಳಲ್ಲಿ ನೀರು ಚಿಮುಕಿಸ್ತಾ ಇದ್ದಾರೆ, ಅಂದರೆ ಹೊಗೆ ದಟ್ಟಣೆ ಕಡಿಮೆ ಆಗಲಿಕ್ಕೆ, ಅದು ಏನು ನೀರಲ್ಲಿ ಆ ಹೊಗೆ ಬಂದು ನೀರಲ್ಲಿ ಹರ್ಕೊಂಡು ಹೋಗೋಕ್ಕೆ ಸರಿಯಾಗಕ್ಕೆ. ಬೇರೆ ಬೇರೆ ನಗರಗಳು ಕೂಡ ಮುಂದಿನ ದಿನಗಳಲ್ಲಿ ಆಗುವ ಸಾಧ್ಯತೆ ಇದೆ. ಆದಷ್ಟು ಎಲೆಕ್ಟ್ರಿಕ್ ವಾಹನಗಳ ಬಳಕೆ ಮಾಡಿ, ಆಮೇಲೆ ಪರಿಶುದ್ಧತೆಯನ್ನು ಕಾಪಾಡಿ, ಇದನ್ನೆಲ್ಲ ಆದಷ್ಟು ಪಾಲನೆ ಮಾಡೋಣ. ಪಟಾಕಿಗಳನ್ನು ಜಾಸ್ತಿ ಹೊಡೆಯದೇ ಇರೋದು, ಇದನ್ನೆಲ್ಲ ಮಾಡಿದ ಸ್ವಲ್ಪ ಮಟ್ಟಿಗಾದ್ರು ಪರಿಸರ ಒಳ್ಳೆತನದಿಂದ ಉಳಿಬೋದು ಅಂತ ನನಗನ್ಸುತ್ತೆ. ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. ಯಾವ ರೀತಿ ಈ ಮಾಲಿನ್ಯವನ್ನು ತಡೆಗಟ್ಟಬಹುದು, ಹೊಗೆ ರಹಿತವಾಗಿ ಹೇಗಿರ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.